ಎಲ್ಲರಿಗೂ ನಮಸ್ಕಾರಗಳು. Welcome to my channel Princess Culture Lekhana AR. ಜಂಬದ ಕೋಳಿ, ರಚನೆ ಶಿವಮೊಗ್ಗ ಗೀತಾಶಾಸ್ತ್ರಿ. ಒಂದು ಮನೆಯಲೆರಡು ಕೋಳಿ ಜಗಳಗೈದವು. ಜಗಳದಲ್ಲಿ ಒಂದು ಕೋಳಿ ಸೋತು ಹೋಯಿತು. ಜಗಳದಲ್ಲಿ ಒಂದು ಕೋಳಿ ಸೋತು ಹೋಯಿತು. ಒಂದು ಮನೆಯಲ್ಲೆರಡು ಕೋಳಿ ಜಗಳಗೈದವು. ಜಗಳದಲ್ಲಿ ಒಂದು ಕೋಳಿ ಸೋತು ಹೋಯಿತು. ಜಗಳದಲ್ಲಿ ಒಂದು ಕೋಳಿ ಸೋತು ಹೋಯಿತು. ಸೋತ ಕೋಳಿ ಹೆದರಿಕೊಂಡು ಓಡಿ ಹೋಯಿತು. ಸೋತ ಕೋಳಿ ಹೆದರಿಕೊಂಡು ಓಡಿ ಹೋಯಿತು. ಜಂಬದಿಂದ ಗೆದ್ದ ಕೋಳಿ ಬಾಳ ಬೀಗಿತು. ಜಂಬದಿಂದ ಗೆದ್ದ ಕೋಳಿ ಬಾಳ ಬೀಗಿತು. ಒಂದು ಮನೆಯಲ್ಲೆರಡು ಕೋಳಿ ಜಗಳಗೈದವು. ಜಗಳದಲ್ಲಿ ಒಂದು ಕೋಳಿ ಸೋತು ಹೋಯಿತು. ಜಗಳದಲ್ಲಿ ಒಂದು ಕೋಳಿ ಸೋತು ಹೋಯಿತು. ಮನೆಯ ಮೇಲೆ ಹತ್ತಿ ಕುಳಿತು ಕೇಕೆ ಹಾಕಿತು. ಮನೆಯ ಮೇಲೆ ಹತ್ತಿ ಕುಳಿತು ಕೇಕೆ ಹಾಕಿತು. ಅದನ್ನು ಕೇಳಿ ಒಂದು ಹದ್ದು ಹಾರಿ ಬಂದಿತು. ಅದನ್ನು ಕೇಳಿ ಒಂದು ಹದ್ದು ಹಾರಿ ಬಂದಿತು. ಒಂದು ಮನೆಯಲ್ಲೆರಡು ಕೋಳಿ ಜಗಳಗೈದವು. ಜಗಳದಲ್ಲಿ ಒಂದು ಕೋಳಿ ಸೋತು ಹೋಯಿತು. ಜಗಳದಲ್ಲಿ ಒಂದು ಕೋಳಿ ಸೋತು ಹೋಯಿತು. ಕೆಳಗೆ ಹಾರಿ ಗೆದ್ದ ಕೋಳಿ ಕಚ್ಚಿ ಹೊಯ್ದಿತು. ಕೆಳಗೆ ಹಾರಿ ಗೆದ್ದ ಕೋಳಿ ಕಚ್ಚಿ ಹೊಯ್ದಿತು. ಮರದ ಮೇಲೆ ಅದನ್ನು ಇಟ್ಟು ಕುಕ್ಕಿ ತಿಂದಿತು. ಮರದ ಮೇಲೆ ಅದನ್ನು ಇಟ್ಟು ಕುಕ್ಕಿ ತಿಂದಿತು. ಒಂದು ಮನೆಯಲ್ಲೆರಡು ಕೋಳಿ ಜಗಳಗೈದವು. ಜಗಳದಲ್ಲಿ ಒಂದು ಕೋಳಿ ಸೋತು ಹೋಯಿತು. ಜಗಳದಲ್ಲಿ ಒಂದು ಕೋಳಿ ಸೋತು ಹೋಯಿತು. ಜಂಬದಿಂದ ಮೆರೆದ ಕೋಳಿ ಪ್ರಾಣ ಬಿಟ್ಟಿತು. ಜಂಬದಿಂದ ಮೆರೆದ ಕೋಳಿ ಪ್ರಾಣ ಬಿಟ್ಟಿತು. ಬರಿದ ಜಂಬ ಸಲ್ಲದೆಂಬ ನೀತಿ ತಿಳಿಯಿತು. ಬರಿದ ಜಂಬ ಸಲ್ಲದೆಂಬ ನೀತಿ ತಿಳಿಯಿತು. ಒಂದು ಮನೆಯಲ್ಲೆರಡು ಕೋಳಿ ಜಗಳಗೈದವು. ಜಗಳದಲ್ಲಿ ಒಂದು ಕೋಳಿ ಸೋತು ಹೋಯಿತು. ಜಗಳದಲ್ಲಿ ಒಂದು ಕೋಳಿ ಸೋತು ಹೋಯಿತು. ಒಂದು ಮನೆಯಲ್ಲೆರಡು ಕೋಳಿ ಜಗಳಗೈದವು. ಜಗಳದಲ್ಲಿ ಒಂದು ಕೋಳಿ ಸೋತು ಹೋಯಿತು. ಜಗಳದಲ್ಲಿ ಒಂದು ಕೋಳಿ ಸೋತು ಹೋಯಿತು. ಜಗಳದಲ್ಲಿ ಒಂದು ಕೋಳಿ ಸೋತು ಹೋಯಿತು. ಧನ್ಯವಾದಗಳು. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. Thank you for watching. ಧನ್ಯವಾದಗಳು.